ಸ್ವಾವಲಂಬನೆಯ ಗಗನಯಾನದತ್ತ ಭಾರತ. ಇಂದಿನ ದಿನ ಭಾರತದ ಆಕಾಶದಲ್ಲಿ ಹೊಸ ಇತಿಹಾಸ ಬರೆಯಲಾಗಿದೆ. ಸ್ವದೇಶಿ ತಂತ್ರಜ್ಞಾನದ ಅದ್ಭುತ LCA Tejas MK1 ಇದೀಗ ಅಧಿಕೃತವಾಗಿ ಭಾರತೀಯ ವಾಯುಪಡೆಯ ಶಕ್ತಿ. HAL ನಿರ್ಮಿಸಿದ ಈ ಫೋರ್ತ್ ಜನರೇಷನ್ ಯುದ್ಧ ವಿಮಾನ ಫ್ಲೈ ಬೈ ವೈರ್ ವ್ಯವಸ್ಥೆ, ಆಧುನಿಕ ಏವಿಯಾನಿಕ್ಸ್ ಮತ್ತು ಸೂಪರ್ ಮ್ಯಾನ್ಯುವಬಿಲಿಟಿ ಹೊಂದಿದ್ದು, ಶತ್ರುಗಳ ವಿರುದ್ಧ ಗಗನದಲ್ಲಿ ಅಜೇಯ ಬಲವಾಗಿ ನಿಂತಿದೆ. ಪ್ರಧಾನಿ ನರೇಂದ್ರ ಮೋದಿ "ತೇಜಸ್ ನಮ್ಮ ಮೇಕ್ ಇನ್ ಇಂಡಿಯಾ ಕನಸಿನ ಸಾಕಾರ, ನಮ್ಮ ಸೇನೆಗೆ ಸ್ವದೇಶಿ ಬಲ" ಎಂದು ಹೇಳಿಕೊಂಡಿದ್ದಾರೆ. ಸರ್ಕಾರದ ದೃಢ ನಿರ್ಧಾರ, ರಕ್ಷಣಾ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಮತ್ತು ಜಾಗತಿಕ ರಫ್ತುಗಳತ್ತ ದಿಟ್ಟ ಹೆಜ್ಜೆ. ತೇಜಸ್ ಈಗ ಆ ಕನಸಿನ ಜೀವಂತ ಉದಾಹರಣೆ. ಇದು ಕೇವಲ ಯುದ್ಧ ವಿಮಾನವಲ್ಲ, ಇದು ಭಾರತದ ಹೆಮ್ಮೆ, ಸ್ವದೇಶಿ ತಂತ್ರಜ್ಞಾನದ ಶಕ್ತಿ ಮತ್ತು ಜಗತ್ತಿಗೆ ನಮ್ಮ ಸಾಮರ್ಥ್ಯದ ಸಂದೇಶ. ಅವರ್ ಪ್ರೈಡ್ ಡಿಫೆನ್ಸ್: ಮೋದಿ ನೇತೃತ್ವದ ಭಾರತ, ತೇಜಸ್ ಜೊತೆ ಗಗನಕ್ಕೇರಿದ ಹೆಮ್ಮೆ.